I P L ಎರಡು ಸಾವಿರದ ಇಪ್ಪತ್ತೈದರ ಆಕ್ಷನ್ನಲ್ಲಿ ನಮ್ಮ ಆರ್ ಸಿ ಬಿ ತಂಡದವರು ಜಗ್ಗಾಡಿ ಗುದ್ದಾಡಿ ಕೊನೆಗೂ ಇಪ್ಪತ್ತೆರಡು ಜನರ ಒಂದು ಬಲಿಷ್ಠ ತಂಡವನ್ನು ಕಟ್ಟಿದ್ದಾರೆ. I P L ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭವಾಗುವಂಥ ಸಮಯ ಹತ್ರ ಬಂದಾಯಿತು. ಇದು ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಎಲೆವೆನ್ ಕಡೆಗೆ ನೋಡೋದಕ್ಕೆ ಒಳ್ಳೆ ಟೈಮ್ ಅಂತಾನೆ ಹೇಳ್ಬೋದು. ಈ ಒಂದು ವಿಡಿಯೋದಲ್ಲಿ ನಮ್ಮ ಆರ್ ಸಿ ಬಿ ತಂಡದ ಬಲಿಷ್ಠ ಪ್ಲೇಯಿಂಗ್ ಎಲೆವೆನ್ ಯಾವ ರೀತಿಯಾಗಿರುತ್ತೆ, ಯಾವೆಲ್ಲ ಆಟಗಾರರು ತಂಡದಲ್ಲಿ ಸ್ಥಾನವನ್ನು ಪಡ್ಕೊಳ್ತಾರೆ, ಯಾವೆಲ್ಲ ಆಟಗಾರರಿಗೆ ತಂಡದಲ್ಲಿ ಸ್ಥಾನನೇ ಸಿಗೋದಿಲ್ಲ ಅನ್ನೋದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯಾದ ಹೆಚ್ಚಿನ I P L ಮತ್ತು ಆರ್ ಸಿ ಬಿಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ವಿಡಿಯೋ ಬೇಕು ಅಂದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡೋಣಂತೆ. ಪ್ರತಿ ವರ್ಷ ನಮ್ಮ ಆರ್ ಸಿ ಬಿ ತಂಡ ಪ್ಲೇಯಿಂಗ್ ಎಲೆವೆನ್ಗೆ ಬೇಕಾದಂತಹ ಹನ್ನೊಂದು ಜನರ ತಂಡವನ್ನು ಅತ್ಯಂತ ಬಲಿಷ್ಠವಾಗಿ ಕಟ್ತಾ ಇತ್ತು. ಉಳಿದಂಥ ಪ್ಲೇಯರ್ಸ್ಗಳು ಆರ್ ಸಿ ಬಿ ತಂಡಕ್ಕೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಆಗೋಗಿದ್ರು. ಒಂದು ವೇಳೆ ಪ್ಲೇಯಿಂಗ್ ಎಲೆವೆನ್ನಲ್ಲಿ ಇದ್ದಂಥ ಯಾರಿಗಾದರೂ ಇಂಜುರಿ ಸಮಸ್ಯೆ ಆದರೆ ಮುಂದಿನ ಪಂದ್ಯಗಳನ್ನು ನಮ್ಮ ಆರ್ ಸಿ ಬಿ ತಂಡ ಗೆಲ್ಲೋದಕ್ಕೆ ಪರದಾಡಿ ಹೋಗ್ತಾ ಇತ್ತು. ಯಾಕಂದರೆ ಬೆಂಚ್ ಸ್ಟ್ರೆಂತ್ ಅಷ್ಟೊಂದು ಬಲಿಷ್ಠವಾಗಿ ಇರ್ತಾ ಇರಲಿಲ್ಲ. ಬಟ್ ಈ ಬಾರಿ ಮೋ ಬೊಬ್ಯಾಟ್ ಮತ್ತು ಹ್ಯಾಂಡಿ ಫ್ಲವರ್ ಅವರು ಒಂದೊಳ್ಳೆ ಪ್ಲಾನಿಂಗನ್ನು ಹಾಕೊಂಡು ನಮ್ಮ ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಎಲೆವೆನ್ ಎಷ್ಟು ಬಲಿಷ್ಠವಾಗಿರುತ್ತೋ ಅಷ್ಟೇ ಬೆಂಚ್ ಸ್ಟ್ರೆಂತ್ ಕೂಡ ಬಲಿಷ್ಠವಾಗಿರೋ ರೀತಿಯಲ್ಲಿ ಇವರು ತಂಡವನ್ನು ಕಟ್ಟಿದ್ದಾರೆ. ಇದು ಈ ವರ್ಷ ನಮ್ಮ ಆರ್ ಸಿ ಬಿ ತಂಡಕ್ಕೆ ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾವುದೇ ಇಂಜುರಿ ಸಮಸ್ಯೆ ಆದಲ್ಲಿ ಬೇರೊಬ್ಬ ಆಟಗಾರರು ಬಂದು ನಮ್ಮ ಆರ್ ಸಿ ಬಿ ತಂಡವನ್ನು ಮುಂದೆತ್ಕೊಂಡು ಹೋಗ್ತಾರೆ, ಪಂದ್ಯವನ್ನು ಗೆಲ್ಲಿಸಿಕೊಡ್ತಾರೆ ಅನ್ನುವಂಥ ನಂಬಿಕೆಯನ್ನು ಆರ್ ಸಿ ಬಿ ತಂಡದ ಫ್ಯಾನ್ಸ್ಗಳಲ್ಲಿ ಹ್ಯಾಂಡಿ ಫ್ಲವರ್ ಮತ್ತು ಮೋ ಬೊಬ್ಯಾಟ್ ಅವರು ಒಂದೊಳ್ಳೆ ತಂಡವನ್ನು ಕಟ್ಟಿ ಆರ್ ಸಿ ಬಿ ಫ್ಯಾನ್ಸ್ಗಳ ಮನದಲ್ಲಿ ಮೂಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಪ್ಲೇಯಿಂಗ್ ಎಲೆವೆನ್ನ ವಿಚಾರಕ್ಕೆ ಬರೋದಾದರೆ ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಮೊದಲ ಎರಡು ಕ್ರಮಾಂಕಗಳಲ್ಲಿ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿರವರು ಕಣಕ್ಕಿಳಿತಾರೆ. ಒಬ್ಬರು ಅಗ್ರೆಸಿವ್ ಬ್ಯಾಟ್ಸ್ಮನ್, ಇನ್ನೊಬ್ಬರು ಮೊದಲು ಸೈಲೆಂಟ್ ಆಗಿದ್ದು ತದನಂತರ ಅಗ್ರೆಸಿವ್ ಬ್ಯಾಟಿಂಗ್ ಆಡುವಂಥವರು. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಫಿಲ್ ಸಾಲ್ಟ್ ತಮ್ಮ ಬೌಂಡರಿ ಮತ್ತು ಸಿಕ್ಸರ್ಗಳ ಸಹಾಯದೊಂದಿಗೆ ಆರ್ ಸಿ ಬಿ ತಂಡದ ಸ್ಕೋರನ್ನು ಹೆಚ್ಚಿಸ್ತಾರೆ. ವಿರಾಟ್ ಕೊಹ್ಲಿರವರು ಪಂದ್ಯದ ಸ್ಥಿತಿಗತಿಗಳನ್ನು ಅರ್ಥ ಮಾಡಿಕೊಂಡು ತನ್ನ ತಂಡಕ್ಕೆ ಯಾವ ರೀತಿಯಾದ ಬ್ಯಾಟಿಂಗ್ ಬೇಕೋ ಆ ಶೈಲಿಯಲ್ಲಿ ಬ್ಯಾಟಿಂಗ್ ಮಾಡಿ ತಂಡದ ಜವಾಬ್ದಾರಿಯನ್ನು ಹೊತ್ಕೊಂಡು ತಂಡವನ್ನು ಮುನ್ನಡೆಸ್ತಾರೆ. ಇನ್ನು ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬರೋದು ನಮ್ಮ ಆರ್ ಸಿ ಬಿ ತಂಡದ ಕ್ಯಾಪ್ಟನ್ ರಜತ್ ಪಾಟಿದಾರ್. ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅವರು ಜೊತೆಗೂಡಿ ಪವರ್ ಪ್ಲೇಯನ್ನು ಒಳ್ಳೆಯ ರೀತಿಯಲ್ಲಿ ಮುಕ್ತಾಯಗೊಳಿಸಿ ನಂಬರ್ ತ್ರೀನಲ್ಲಿ ಬರುವಂಥ ರಜತ್ ಪಾಟಿದಾರ್ ಅವರಿಗೆ ಹೆಲ್ಪ್ ಮಾಡಿ ಕೊಟ್ಟರೆ ಮುಂದೆ ಬರುವಂತಹ ಸ್ಪಿನ್ನರ್ಸ್ಗಳಿಗೆ ನಮ್ಮ ರಜತ್ ಪಾಟಿದಾರ್ ಅವರು ಬೆವರಿಳಿಸ್ತಾರೆ. ಅದರಲ್ಲೂ ಈ ವರ್ಷ ನಮ್ಮ ಆರ್ ಸಿ ಬಿ ತಂಡದ ಕ್ಯಾಪ್ಟನ್ ಆಗಿ ರಜತ್ ಪಾಟಿದಾರ್ ಅವರು ಆಯ್ಕೆಯಾಗಿರುವುದರಿಂದ ಇವರ ಮೇಲೆ ಒತ್ತಡ ಜಾಸ್ತಿ ಇರುತ್ತೆ. ಆದರೆ ಈ ಎಲ್ಲ ಒತ್ತಡವನ್ನು ಪಕ್ಕಕ್ಕೆ ಇಟ್ಟು ತಮ್ಮ ನ್ಯಾಚುರಲ್ ಬ್ಯಾಟಿಂಗನ್ನು ಆಡಿದರೆ ಒಬ್ಬ ಯಶಸ್ವಿ ಕ್ಯಾಪ್ಟನ್ ಮತ್ತು ಯಶಸ್ವಿ ಬ್ಯಾಟರ್ ಆಗೋದಕ್ಕೆ ಅವಕಾಶ ಇದೆ ಅಂತಾನೆ ಹೇಳ್ಬೋದು ರಜತ್ ಪಾಟಿದಾರ್ಗೆ. ಇನ್ನು ನಾಲ್ಕನೇ ಕ್ರಮಾಂಕದಲ್ಲಿ ಬರುವುದು ಲಿಯಮ್ ಲಿವಿಂಗ್ಸ್ಟನ್. ಇವರು ಕೂಡ ನಿಂತಾಡ್ತೀನಿ ಅನ್ನೋ ಮಾತೇ ಇಲ್ಲ. ಬಂದ ತಕ್ಷಣವೇ ತಮ್ಮ ಅಗ್ರೆಸಿವ್ ಬ್ಯಾಟಿಂಗನ್ನು ತೋರಿಸ್ತಾರೆ, ಒಂದೊಳ್ಳೆ ಸ್ಕೋರನ್ನು ಕಲೆ ಹಾಕಿ ಕೊಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಇನ್ನು ಐದನೇ ಕ್ರಮಾಂಕದಲ್ಲಿ ಬರೋದು ಜಿತೇಶ್ ಶರ್ಮಾ. ಇವರು ಕಳೆದ ಸೀಸನ್ನಲ್ಲಿ ಅಷ್ಟೊಂದು ಫಾರ್ಮ್ನಲ್ಲಿ ಕಾಣಿಸ್ಕೊಂಡಿಲ್ಲ. ಬಟ್ ಈ ವರ್ಷ ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದೊಳ್ಳೆ ಅಗ್ರೆಸಿವ್ ಆದ ಬ್ಯಾಟಿಂಗ್ ಆಡಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ನೆರವಾಗ್ತಾರೆ ಅನ್ನೋ ಬಲವಾದ ನಂಬಿಕೆ ಇವರ ಮೇಲೆ ಇದೆ. ಇಲ್ಲಿವರೆಗೂ ನಮ್ಮ ಆರ್ ಸಿ ಬಿ ತಂಡ ಯಾವುದೇ ಯೋಚನೆಯನ್ನ ಮಾಡಬೇಕಾಗಿಲ್ಲ.
ಟಾಪ್ ಫೈವ್ ಬ್ಯಾಟ್ಸ್ಮನ್ಗಳು ಫಿಕ್ಸ್ ಆಗಿದ್ದಾರೆ. ಬಟ್ ಆರನೇ ಕ್ರಮಾಂಕದಿಂದಾನೇ ನಮ್ಮ ಆರ್ ಸಿ ಬಿ ತಂಡಕ್ಕೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗೋದು, ಯಾರನ್ನ ತಂಡಕ್ಕೆ ಆಯ್ಕೆ ಮಾಡಿಕೊಳ್ಬೇಕು ಅನ್ನೋದು. ಇನ್ನು ಆರನೇ ಕ್ರಮಾಂಕದ ಕಡೆಗೆ ಬರೋದಾದರೆ ನಮಗೆ ಇಲ್ಲಿ ಇಬ್ಬರು ಆಪ್ಷನ್ ಆಗಿ ಸಿಗ್ತಾರೆ. ಒಬ್ಬರು ಜಾಕೋಬ್ ಬೆಥೆಲ್, ಇನ್ನೊಬ್ಬರು ಟಿಮ್ ಡೇವಿಡ್. ಜಾಕೋಬ್ ಬೆಥೆಲ್ ಅವರಿಗೆ ಇಂಜುರಿ ಆಗಿತ್ತು. ಇವರ ಅವೈಲೇಬಿಲಿಟಿಯ ಬಗ್ಗೆ ಈಗಾಗಲೇ ನಮ್ಮ ಚಾನಲಲ್ಲಿ ವಿಡಿಯೋ ಇದೆ. ಬೇಕು ಅಂದರೆ ಜಾಕೋಬ್ ಬೆಥೆಲ್ ಅವರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಅವೈಲೇಬಲ್ ಆಗ್ತಾರಾ ಇಲ್ವಾ ಅನ್ನೋದರ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂದರೆ ಈ ಒಂದು ವಿಡಿಯೋನ ನೋಡಿ ಮಾಹಿತಿಯನ್ನು ಪಡ್ಕೊಳ್ಬೋದು. ಸದ್ಯಕ್ಕೆ ಆರನೇ ಕ್ರಮಾಂಕದಲ್ಲಿ ಟಿಮ್ ಡೇವಿಡ್ ಅವರು ಫಿಟ್ ಆಗ್ತಾರೆ. ಇನ್ನು ಏಳನೇ ಕ್ರಮಾಂಕದಲ್ಲೂ ಕೂಡ ಆರ್ ಸಿ ಬಿ ತಂಡಕ್ಕೆ ಕನ್ಫ್ಯೂಷನ್ ಇದೆ. ಕೃಣಾಲ್ ಪಾಂಡ್ಯ ಮತ್ತು ಸ್ವಪ್ನಿಲ್ ಸಿಂಗ್ ಇಬ್ಬರಲ್ಲಿ ಕೃಣಾಲ್ ಪಾಂಡ್ಯ ಅವರು ಮೇಲುಗೈ ಸಾಧಿಸ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಆದರೆ ಸ್ವಪ್ನಿಲ್ ಸಿಂಗ್ ಕೂಡ ಕಳೆದ ಸೀಸನ್ನಲ್ಲಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಆಪತ್ ಬಾಂಧವರಾಗಿದ್ದರು, ಲಕ್ಕಿ ಪರ್ಸನ್ ಆಗಿದ್ದರು. ಇವರನ್ನು ತಂಡದಿಂದ ಹೊರಗಿಡಲೇಬೇಕಾಗುತ್ತೆ. ಕೃಣಾಲ್ ಪಾಂಡ್ಯ ಏಳನೇ ಸ್ಥಾನದಲ್ಲಿ ಸ್ಥಾನವನ್ನು ಪಡ್ಕೊಳ್ತಾರೆ. ಇನ್ನು ಆರ್ ಸಿ ಬಿ ತಂಡದ ಬೌಲಿಂಗ್ ವಿಭಾಗವನ್ನು ನೋಡೋದಾದರೆ ಎಂಟನೇ ಕ್ರಮಾಂಕದಲ್ಲಿ ಭುವನೇಶ್ವರ್ ಕುಮಾರ್, ಒಂಬತ್ತನೇ ಕ್ರಮಾಂಕದಲ್ಲಿ ರಶಿಕ್ ದರ್, ಹತ್ತನೇ ಕ್ರಮಾಂಕದಲ್ಲಿ ಜೋಸ್ ಹ್ಯಾಜಲ್ವುಡ್, ಹನ್ನೊಂದನೇ ಕ್ರಮಾಂಕದಲ್ಲಿ ಯಶ್ ದಯಾಳ್ ಮತ್ತು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ದೇವದತ್ತ ಪಡಿಕಲ್ ಅವರು ಆಡುವಂಥ ಸಾಧ್ಯತೆ ಹೆಚ್ಚಾಗಿ ಇದೆ. ಇದು ನಮ್ಮ ಆರ್ ಸಿ ಬಿ ತಂಡದ ಬೌಲಿಂಗ್ ಲೈನಪ್. ಜೋಸ್ ಹ್ಯಾಜಲ್ವುಡ್ ಮತ್ತು ಭುವನೇಶ್ವರ್ ಕುಮಾರ್ ಎಕ್ಸ್ಪೀರಿಯನ್ಸ್ ಇರುವಂತಹ ಪ್ಲೇಯರ್ಸ್ಗಳು. ಯಾವ ಆಟಗಾರನಿಗೆ ಯಾವ ರೀತಿಯಾದ ಬೌಲಿಂಗ್ನಲ್ಲಿ ಆಟವನ್ನು ಆಡಿಸಬೇಕು ಅನ್ನುವಂತಹ ಮಾಹಿತಿಗಳು ಇವರಿಗೆ ಗೊತ್ತಿವೆ. ಜೊತೆಗೆ ಯಂಗ್ ಟ್ಯಾಲೆಂಟ್ ಬೌಲರ್ಗಳಾಗಿರುವಂತಹ ಯಶ್ ದಯಾಳ್ ಮತ್ತು ರಶಿಕ್ ದರ್ ಅವರಿಗೆ ತಮ್ಮ ಎಕ್ಸ್ಪೀರಿಯನ್ಸನ್ನು ಹಂಚ್ಕೊಳ್ತಾರೆ. ಇದೊಂದು ಒಳ್ಳೆಯ ಆಪ್ಷನ್ ಅಂತಲೇ ಹೇಳ್ಬೋದು ನಮ್ಮ ಆರ್ ಸಿ ಬಿ ತಂಡಕ್ಕೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಈ ಒಂದು ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಇಲೆವೆನ್ನಲ್ಲಿ ನೀವೇನಾದರೂ ಬದಲಾವಣೆಯನ್ನು ಮಾಡೋದಕ್ಕೆ ಬಯಸಿದರೆ ಕೆಳಗಡೆ ಕಮೆಂಟ್ ಬಾಕ್ಸ್ ಖಾಲಿನೇ ಇದೆ. ನಿಮ್ಮ ಪ್ಲೇಯಿಂಗ್ ಇಲೆವೆನನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಧನ್ಯವಾದ.